ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ಗಾಡಿಗಳು ಕೊಡೋದಿತ್ತಂದ್ರೆ, ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೆ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರಿಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು. ಮತ್ತು ನಿಮ್ಮದು ಗಾಡಿ ಒಂದು ಫೋಟೋ ಮತ್ತು ಸಾಧ್ಯವಾದರೆ ಒಂದು ವಿಡಿಯೋ ಕಳಿಸಿದ್ರೆ ಸಾಕು, ನಾವು ನಿಮಗೆ ಕರೆ ಮಾಡುತ್ತೇವೆ. ಫ್ರೀ ಮಾಡ್ಕೊಂಡು ನಾವು ಬಿಜಿ ಇರ್ತೀವಿ, ನೀವು ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವೇ ಫ್ರೀ ಮಾಡ್ಕೊಂಡು ಕರೆ ಮಾಡ್ಕೊಂಡ್ಬಿಟ್ಟು ಗಾಡಿ ಡೀಟೇಲ್ಸ್ ಕೇಳ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ. ಹಾಗೆ ನಮ್ಮ golden Ratan YouTube channel ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ, ಇನ್ನು ನೀವು ಏನಾದರೂ ಗಾಡಿ ತೊಗೋಬೇಕನ್ನೋರು ಇತ್ತಂದರೆ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಗೆ ಗಾಡಿ ಬೇಕಾಗಿದ್ದಲ್ಲಿ ನಿಮ್ಮ ಹತ್ತಿರ ಹತ್ತಿರ ಯಾರಾದರೂ ಇರ್ತಾರಲ್ಲ, ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಗಾಡಿಯಲ್ಲಿ ಮಾಹಿತಿ ಇರೋರಿಗೆ ಮಾತ್ರ ಕರ್ಕೊಂಡೋಗಿ ಗಾಡಿ ಖರೀದಿ ಮಾಡಿ ಖುದ್ದಲ್ಲೇ ನೇರು. ಮತ್ತು ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಬೇಡಿ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋದಲ್ಲಿ ಜವಾಬ್ದಾರಿ ನಾವು ಆಗಿರಲ್ಲ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬಲ್ಲಿ ದಿನಾಲು ನಾಲ್ಕರಿಂದ ಐದು ವೀಡಿಯೋಗಳು ಬರ್ತಾ ಇರ್ತವೆ. ನಿಮ್ಮ ಗಾಡಿನ ಇದೇ ಥರ ಸೇಲ್ ಆಗುತ್ತಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಏನೇನು ಹೇಳಿದರೆ ಎಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಹತ್ರ ಒಂದು MARUTI SUZUKI ALTO K10 car ಬಂದೈತಿ, VXI variant. ಇದು ಮಾಡಲ್ ಬಂದುಬಿಟ್ಟು 2012. ನೀವು ಫ್ಯಾಮಿಲಿ ಯೂಸಿಗೆ ಸಣ್ಣದಾಗಿ ಒಂದು ಕಾರ್ ಹುಡುಕ್ತಾ ಇದ್ರೆ ಈ ಕಾರ್ ಬೆಸ್ಟ್ ಕಾರ್ ಅಂತ ನಿಮ್ಗೆ ಗೊತ್ತಿದ್ದು ಮಾತೇ ಇರ್ತೈತಿ. ನಿಮಗೆ ಗಾಡಿ ಇಷ್ಟ ಆದರೆ ಮಾತ್ರ ಖರೀದಿ ಮಾಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಗೆ ರೇಟ್ ಕಲ್ತ್ರೆ ಮಾತ್ರ. ಇದು ಮಾಡಲು 2012 ಆಗಿರ್ತೈತಿ. ಆಲ್ರೆಡಿ ನಾಲ್ಕು ಓನರ್ ಆಗಿರೋ, ತಗೊಳ್ಳೋರು ಐದು ಓನರ್ ಆಗ್ತೀರಾ. ಇದು ಗಾಡಿ ರನ್ನಿಂಗ್ ಎಲ್ಲ ನೋಡೋದಾದ್ರೆ 60,000 ಕಿಲೋಮೀಟರ್ ಜೆನ್ಯೂನ್ ರನ್ನಿಂಗ್ ಆಗೈತೆ ಅಂತ. ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು ಏನೂ ಮೊದಲೇ ಇಲ್ಲ ಅಂತ. ಅಗದಿ ಕ್ಲೀನಾಗಿ ನೋಡ್ಕೋಬೋದು ನೀವು, ಯಾವ ಥರ ಶೋ ಅಪ್ ಐತಿ ಗಾಡಿ ಬಾಡಿ. ಇನ್ನು ಇಂಜನ್ ಕಂಡೀಷನ್ ನೋಡೋದಾದ್ರೆ excellent good condition. Documents, FC, insurance ಎಲ್ಲ ಫ್ರೆಶ್ ಅಲ್ಲೇ ಇರೋದು. ಈ ಗಾಡಿ interior AC, power steering, power windows, central lock ಎಲ್ಲ, ಮ್ಯೂಸಿಕ್ ಸಿಸ್ಟಮ್ ಕೂಡ ಎಲ್ಲ ಇರುತ್ತೆ ಈ ಗಾಡಿಗೆ. ಈ ಗಾಡಿ ಟೈರ್ ಕೂಡ 50ರಿಂದ 60% ಟೈರ್ ಇರುತ್ತೆ. ನಿಮಗೆ ಗಾಡಿ ಇಷ್ಟ ಆಗಿದ್ದಲ್ಲಿ ಮಾತ್ರ, ನಿಮಗೆ ಫ್ಯಾಮಿಲಿ ಯೂಸ್ಗೆ ಬೇಕು ಅನ್ನಂಗಿತ್ತಂದ್ರೆ ನೀವು ಅಲ್ಲೇ ಹೋಗಿ ಗಾಡಿ ಖರೀದಿ ಮಾಡಿ. ಅಡ್ವಾನ್ಸ್ ಪೇಮೆಂಟ್ ಪೇ ಯಾರಿಗೂ ಮಾಡೋ ಅವಶ್ಯಕತೆ ಇಲ್ಲ, ಮಾಡೋಕ್ಕೂ ಹೋಗಬೇಡಿ. ನಿಮಗೆ ಗೊತ್ತಿರೋರಿಗೆ, ಗಾಡಿಯಲ್ಲಿ ಮಾಹಿತಿ ಇರೋರಿಗೆ ಮಾತ್ರ ಅಲ್ಲಿ ಹೋಗಿ ಗಾಡಿ ಖರೀದಿ ಮಾಡ್ಕೊಳ್ಳಿ. ಈ ಗಾಡಿ ಪ್ರೈಸ್ ಬಂದುಬಿಟ್ಟು ಏನು ಹೇಳಿದ್ದಾರೆ ಅಂದರೆ, ಓನರು 1,80,000 ಹೇಳಿದ್ದಾರೆ. ನಮ್ಮ ಕಡೆಯಿಂದ ಬಂದರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ ಅಂತ ಹೇಳಿದರು ಕೂಡ. ನಿಮಗೆ ಗಾಡಿ ಇಷ್ಟ ಆಗಿದ್ದಲ್ಲಿ ಮಾತ್ರ ಖರೀದಿ ಮಾಡಿ. ನಿಮಗೂ ರೇಟು ಹೊಂದಾಣಿಕೆ ಆದರೆ ಅಲ್ಲಿ ಹೋಗಿ ಮಾತುಕತೆ ಮಾಡ್ಕೊಂಡ್ಬಿಟ್ಟು ಇದು ಮಾಡ್ಕೊಳ್ಳಿ. ಅವ್ರು ಹೇಳಿದ ರೇಟು 1,80,000 ಆದರೆ ಅವ್ರು ಅಷ್ಟೇ ರೇಟಿಗೆ ಕೊಡಲ್ಲ, ನೀವು ಅಷ್ಟೇ ರೇಟಿಗೆ ತೊಗೊಳೋದ್ರೂ ಇಲ್ಲ. ಅಲ್ಲಿ ಹೋಗಿ ಮಾತುಕತೆ ಮಾಡ್ಕೊಂಬಳಕ ಒಂದು ರೇಟ್ ಇದು ಮಾಡ್ಕೊಳ್ಳಿ. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಕೂಡ ಮಾಡ್ತಾರಂತ. ನಮ್ಮ ಕಡೆ ಅಂತಲೇ ಅಲ್ಲ, ಯಾರ ಕಡೆಯಿಂದ ಬಂದರೂ ನೆಗೋಷಿಯಬಲ್ ಮಾಡೇ ಮಾಡ್ತಾರೆ. ಆದಷ್ಟು ನೋಡಿ ತೊಗೊಳ್ಳಿ ಅಂತ ಹೇಳ್ತೀನಿ. 2012 ಮಾಡಲಾಗಿರ್ತೈತಿ, ನಾಲ್ಕು ಓನರ್ ಆಗಿದ್ದಾರೆ ಆಲ್ರೆಡಿ. ಇದು ಬಂದುಬಿಟ್ಟು ಲೊಕೇಶನ್ ಬಂದುಬಿಟ್ಟು ಪುತ್ತೂರು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅವ್ರಿಗೂ ಕೂಡ ನೀವು ಕರೆ ಮಾಡ್ಕೊಂಡು ಗಾಡಿ ಡೀಟೇಲ್ಸ್ ಕೇಳ್ಕೊಬೋದು. ನೋಡಿ ಫ್ರೆಂಡ್ಸ್, ಇದು ಇದೇ ಥರ ನಿಮ್ಮದು ಗಾಡಿ ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೆ ನಮ್ಗೆ ವಾಟ್ಸಪ್ ನಂಬರ್ ಅಂತೂ ಕೊಟ್ಟಿರ್ತೀನಿ, ಫಸ್ಟಿಗೆ ಇರುತ್ತೆ ವಾಟ್ಸಪ್ ನಂಬರು. ಆ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳು ಫೋಟೋಸ್ಗಳು ಇದೇ ಥರ ಸೇಲ್ ಮಾಡಂಗೆ ಇತ್ತಂದ್ರೆ ಗಾಡಿಗಳು ಹಾಕಿ, ನಾವು ಸೇಲ್ ಮಾಡೋ ಪ್ರಯತ್ನ ಮಾಡ್ತಾ ಇರ್ತೀವಿ ಅಂತ ಹೇಳುತ್ತಾ, ಇನ್ನು ಇದೇ ಥರ ನಮ್ಮ ಯೂಟ್ಯೂಬಲ್ಲಿ ಇದೇ ಥರ ವಿಡಿಯೋ ಬರ್ತಾ ಇರ್ತವೆ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ಇನ್ನು ಬೇರೆ ವೀಡಿಯೋದಲ್ಲಿ ಬರ್ತೀನಿ. Thank you friends.